ಓಂ ಶ್ರೀ ಕೃಷ್ಣಾಯ ನಮಃ. ನೀವು ಎಲ್ಲರೂ ಯೋಚಿಸಿದ್ದೀರಾ, ನಾವು ಏಕೆ ಅನಾವಶ್ಯಕವಾಗಿ ದುಃಖಿಸುತ್ತೇವೆ? ಶ್ರೀಕೃಷ್ಣ ಹೇಳುತ್ತಾರೆ, ಜ್ಞಾನಿಗಳು ಬದುಕಿರುವವರಿಗೆ ಅಥವಾ ಸತ್ತವರಿಗೆ ಶೋಕ ಮಾಡುವುದಿಲ್ಲ. ಇಂದಿನ ಕೃಷ್ಣ ಸಂದೇಶ ಶೋಕದಿಂದ ಮುಕ್ತರಾಗುವ ನಿಜವಾದ ಮಾರ್ಗಗಳನ್ನು ನಿಮಗೆ ತೋರಿಸುತ್ತದೆ. ನಮಸ್ಕಾರ. ಕೃಷ್ಣ ಸಂದೇಶ ಕುಟುಂಬದ ಪ್ರೀತಿಯ ವೀಕ್ಷಕರಿಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಾವು ಇಂದು ಕಲಿಯಲಿರುವಂತಹ ಜೀವನ ಪಾಠಗಳು ಕೇವಲ ಮಾತುಗಳಲ್ಲ, ಬದಲಿಗೆ ಸಾಕ್ಷಾತ್ ಪರಮಾತ್ಮ ಶ್ರೀಕೃಷ್ಣನು ನಮಗೆ ಕರುಣಿಸಿರುವಂತಹ ಅಮೃತದಂತಹ ಜ್ಞಾನವಾಗಿದೆ. ನಾವು ಜೀವನದ ಸವಾಲುಗಳನ್ನು ಎದುರಿಸುವಾಗ, ನಮ್ಮ ಮನಸ್ಸು ತೊಳಲಾಡುವಾಗ ನಮಗೆ ದಾರಿ ತೋರಿಸುವ ಏಕೈಕ ಬೆಳಕು ಈ ಕೃಷ್ಣ ಸಂದೇಶವಾಗಿದೆ. ನಿಮ್ಮ ಜೀವನದ ಸಂಕಷ್ಟಗಳಿಗೆ ಕೃಷ್ಣನ ಸಾರ್ವಕಾಲಿಕ ಪರಿಹಾರಗಳನ್ನು ಅರಿತುಕೊಳ್ಳಲು ದಯವಿಟ್ಟು ನಮ್ಮೊಂದಿಗೆ ಕೊನೆಯವರೆಗೂ ಇರಿ. ವಿಭಾಗ 1: ಆಲೋಚನೆಗಳ ಶಕ್ತಿ ಮತ್ತು ಕರ್ಮದ ನಿಯಮ. ಪ್ರಿಯ ಬಂಧುಗಳೇ, ನಾವು ನಮ್ಮ ಜೀವನದಲ್ಲಿ ಏನನ್ನು ಅನುಭವಿಸುತ್ತೇವೆ, ನಾವು ಹೇಗಿದ್ದೇವೆ ಎನ್ನುವುದಕ್ಕೆ ಮೂಲ ಕಾರಣ ನಮ್ಮ ಆಲೋಚನೆಗಳಾಗಿವೆ. ಶ್ರೀಕೃಷ್ಣ ಪರಮಾತ್ಮನು ಸ್ಪಷ್ಟವಾಗಿ ಹೇಳಿದ್ದಾನೆ, ಮನುಷ್ಯನು ತನ್ನ ನಂಬಿಕೆಯಿಂದಲೇ ನಿರ್ಮಿತನಾಗುತ್ತಾನೆ. ಅವನು ಏನನ್ನು ನಂಬುತ್ತಾನೋ, ಏನನ್ನು ವಿಶ್ವಾಸ ಮಾಡುತ್ತಾನೋ ಅವನು ಅದೇ ಆಗಿಬಿಡುತ್ತಾನೆ. ನಿಮ್ಮ ಮನಸ್ಸಿನಲ್ಲಿ ಮೂಡುವ ಪ್ರತಿಯೊಂದು ಯೋಚನೆಯು ವಾಸ್ತವತೆಯ ರೂಪವನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಅಂದರೆ ನಮ್ಮ ಮನಸ್ಸು ಒಂದು ಶಕ್ತಿಯುತವಾದ ಅಸ್ತ್ರ. ಯಾವುದೇ ಒಂದು ಆಲೋಚನೆಯು ನ್ಯಾಯಯುತವಲ್ಲದ ರೀತಿಯಲ್ಲಿ ನಮ್ಮ ಮೆದುಳಿನ ಮೇಲೆ ಸಂಪೂರ್ಣ ಅಧಿಕಾರ ಸಾಧಿಸಿದಾಗ ಅದು ವಾಸ್ತವವಾಗಿ ಮಾನಸಿಕ ಅಥವಾ ಭೌತಿಕ ಸ್ಥಿತಿಯನ್ನಾಗಿ ರೂಪಾಂತರಗೊಳ್ಳುತ್ತದೆ. ಹಾಗಾಗಿ ನಮ್ಮ ಆಲೋಚನೆಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದು ಅತ್ಯವಶ್ಯಕ. ನಿಮ್ಮ ಯೋಚನೆಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಿ, ಏಕೆಂದರೆ ನಿಮ್ಮ ಆಲೋಚನೆಯೇ ನಿಜವಾಗಿಯೂ ವಾಸ್ತವದ ರೂಪವನ್ನು ಪಡೆಯುತ್ತದೆ. ನಿಮ್ಮ ಮನಸ್ಸಿನಲ್ಲಿ ವಿಚಾರಗಳ ಸಂಚಾರವು, ಅಂದರೆ ಟ್ರಾಫಿಕ್ ಎಷ್ಟು ಕಡಿಮೆ ಇರುತ್ತದೆಯೋ ನಿಮ್ಮ ಜೀವನದ ಪ್ರಯಾಣವೂ ಅಷ್ಟೇ ಸುಲಭ ಮತ್ತು ಸುಗಮವಾಗಿರುತ್ತದೆ. ಒಂದು ಕ್ಷಣ ಯೋಚಿಸಿ, ನಾವು ದುಃಖದ ಮೇಲೆ ಗಮನ ನೀಡಿದರೆ ನಾವು ಯಾವಾಗಲೂ ದುಃಖಿಗಳಾಗಿಯೇ ಉಳಿಯುತ್ತೇವೆ. ನಾವು ಸಂತೋಷದ ಮೇಲೆ ಗಮನ ನೀಡಿದರೆ ನಾವು ಯಾವಾಗಲೂ ಸುಖಿಗಳಾಗಿಯೇ ಇರುತ್ತೇವೆ. ಏಕೆಂದರೆ ನೀವು ಯಾವುದರ ಮೇಲೆ ಗಮನವನ್ನು ಕೇಂದ್ರೀಕರಿಸುತ್ತೀರೋ ಆ ವಿಷಯವೇ ನಿಮ್ಮ ಜೀವನದಲ್ಲಿ ಸಕ್ರಿಯವಾಗುತ್ತದೆ. ಹಾಗಾಗಿ ನಮ್ಮ ಮನಸ್ಸನ್ನು ನಾವು ಯಾವುದಕ್ಕೆ ಒಪ್ಪಿಸುತ್ತೇವೆ ಎನ್ನುವುದು ಬಹಳ ಮುಖ್ಯ. ನಿಮ್ಮ ಸಕಾರಾತ್ಮಕ ಯೋಚನೆಗಳು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಮತ್ತು ನಕಾರಾತ್ಮಕ ಯೋಚನೆಗಳು ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತದೆ. ಜೀವನ ಸಿಗುವುದು ಭಾಗ್ಯದ ವಿಷಯ, ಸಾವು ಬರುವುದು ಸಮಯದ ವಿಷಯ. ಆದರೆ ಸಾವಿನ ನಂತರವೂ ಜನರ ಮನಸ್ಸಿನಲ್ಲಿ ಜೀವಂತವಾಗಿರುವುದು ನಮ್ಮ ಕರ್ಮಗಳ ವಿಷಯವಾಗಿದೆ. ನಾವು ನಮ್ಮ ಜೀವನದಲ್ಲಿ ಕೆಲವು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು. ಅದು ಹೇಗಿರಬೇಕು ಎಂದರೆ ಆ ಕೆಲಸಗಳಿಗೆ ಪರಮಾತ್ಮನ ಹೊರತು ಬೇರೊಬ್ಬ ಸಾಕ್ಷಿ ಇರಬಾರದು. ಇಂತಹ ನಿಸ್ವಾರ್ಥ ಕರ್ಮವೇ ನಮ್ಮನ್ನು ಅಮರರನ್ನಾಗಿ ಮಾಡುತ್ತದೆ. ಕರ್ಮಕ್ಕೆ ಯಾವುದೇ ಮೆನು ಇರುವುದಿಲ್ಲ. ನೀವು ಏನನ್ನು ಇತರರಿಗೆ ನೀಡುತ್ತೀರೋ, ಏನನ್ನು ಸೇವೆ ಮಾಡುತ್ತೀರೋ ಅದೇ ನಿಮಗೆ ಮರಳಿ ಸಿಗುತ್ತದೆ. ನೀವು ಏನನ್ನು ಅರ್ಹರಾಗಿರುತ್ತೀರೋ ಅದೇ ನಿಮಗೆ ಒದಗುತ್ತದೆ. ಹಾಗಾಗಿ ನಿಮ್ಮ ಕೆಲಸಗಳಲ್ಲಿ ಶುದ್ಧ ಉದ್ದೇಶ ಇರಬೇಕು. ಉದ್ದೇಶ ಒಳ್ಳೆಯದಾಗಿದ್ದರೆ ನಿಮ್ಮ ಅದೃಷ್ಟ ಎಂದಿಗೂ ಕೆಟ್ಟದಾಗಿರುವುದಿಲ್ಲ. ಈ ಪ್ರಪಂಚದಲ್ಲಿ ಎಲ್ಲವನ್ನು ನಕಲು ಮಾಡಬಹುದು, ಎಲ್ಲವನ್ನೂ ಕಾಪಿ ಮಾಡಬಹುದು. ಆದರೆ ನಿಮ್ಮ ಚಾರಿತ್ರ್ಯ ಮತ್ತು ನಿಮ್ಮ ವರ್ತನೆಯನ್ನು ಯಾರಿಂದಲೂ ನಕಲು ಮಾಡಲು ಸಾಧ್ಯವಿಲ್ಲ. ಉತ್ತಮ ನಡತೆ ಅಥವಾ ಒಳ್ಳೆಯ ನಡವಳಿಕೆಗೆ ಯಾವುದೇ ಆರ್ಥಿಕ ಮೌಲ್ಯವಿಲ್ಲದಿರಬಹುದು. ಆದರೆ ಅದೇ ಒಳ್ಳೆಯ ನಡವಳಿಕೆಯು ಕೋಟ್ಯಾಂತರ ಹೃದಯಗಳನ್ನು ಗೆಲ್ಲುವ ಸಾಮರ್ಥ್ಯವನ್ನು ಹೊಂದಿದೆ. ವಿಭಾಗ 2: ವಿಶ್ವಾಸ, ತಾಳ್ಮೆ ಮತ್ತು ಸವಾಲುಗಳನ್ನು ಎದುರಿಸುವುದು. ತಾಳ್ಮೆ ಅಥವಾ ಸಬ್ರು ಎನ್ನುವುದು ಯಾವುದೇ ದೌರ್ಬಲ್ಯವಲ್ಲ, ಬದಲಾಗಿ ಅದು ಎಲ್ಲರಲ್ಲಿಯೂ ಇಲ್ಲದ ಒಂದು ಶಕ್ತಿಯಾಗಿದೆ. ನಮ್ಮ ಪ್ರಾರ್ಥನೆಗಳು, ನಮ್ಮ ದುಃಖಗಳು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅವು ಸರಿಯಾದ ಸಮಯ ಬಂದಾಗ ಖಂಡಿತವಾಗಿ ಈಡೇರುತ್ತವೆ. ಕೆಟ್ಟ ಸಮಯವು ಕೇವಲ ದಾಟಿ ಹೋಗುತ್ತದೆ. ಆ ಸಮಯದಲ್ಲಿ ದೇವರು ನಮ್ಮ ತಾಳ್ಮೆಯನ್ನು ಪರೀಕ್ಷಿಸಬೇಕಾಗಿರುತ್ತದೆ ಅಷ್ಟೇ. ನಾವು ಈ ಜಗತ್ತಿನಲ್ಲಿ ಬದುಕಲು ಬಂದಿದ್ದೇವೆ. ಬದುಕಿನ ಕಲೆಯನ್ನು ಕಲಿಯಬೇಕು. ಮುಖದ ಮೇಲೆ ಯಾವಾಗಲೂ ನಗು ಇರುತ್ತದೆ ಎಂದರೆ ಅವರ ಜೀವನದಲ್ಲಿ ಯಾವುದೇ ಹೋರಾಟವಿಲ್ಲ ಎಂದರ್ಥವಲ್ಲ. ಇದರರ್ಥ ಕೇವಲ ಮೇಲಿನ ದೇವರ ಮೇಲೆ ಅವರಿಗೆ ವಿಶ್ವಾಸ ಹೆಚ್ಚಿದೆ ಎಂದರ್ಥ. ನಮ್ಮ ಮನಸ್ಸು ದುರ್ಬಲವಾದಾಗ ಅದು ನಕಾರಾತ್ಮಕ ಆಲೋಚನೆಗಳಿಂದ ಮತ್ತಷ್ಟು ಸುಸ್ತಾಗುತ್ತದೆ. ಕೇವಲ ಕೆಟ್ಟ ಆರೋಗ್ಯದಿಂದ ಮನುಷ್ಯನು ಅಷ್ಟು ದುರ್ಬಲನಾಗುವುದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಅವನು ನಕಾರಾತ್ಮಕ ಯೋಚನೆಗಳಿಂದ ದಣಿದು ಹೋಗುತ್ತಾನೆ. ನೀವು ವಿಜಯದ ರುಚಿಯನ್ನು ಅನುಭವಿಸಬೇಕೆಂದರೆ ಎಲ್ಲರೂ ನಿಮ್ಮ ಸೋಲಿಗೆ ಕಾಯುತ್ತಿರುವಾಗ ಗೆಲುವು ಸಾಧಿಸುವುದಕ್ಕಿಂತ ದೊಡ್ಡ ಖುಷಿ ಮತ್ತೊಂದಿಲ್ಲ. ಜೀವನದಲ್ಲಿ ನಾವು ಎಷ್ಟು ಸರಿ ಮತ್ತು ಎಷ್ಟು ತಪ್ಪು ಎಂದು ಕೇವಲ ಇಬ್ಬರೇ ವ್ಯಕ್ತಿಗಳು ತಿಳಿದಿರುತ್ತಾರೆ, ಒಬ್ಬ ಪರಮಾತ್ಮ ಮತ್ತು ಎರಡನೆಯದು ನಮ್ಮ ಆತ್ಮಸಾಕ್ಷಿ. ನಮ್ಮ ನಿಯಂತ್ರಣದಲ್ಲಿ ಇಲ್ಲದ ಮಾತುಗಳು ಮತ್ತು ಪರಿಸ್ಥಿತಿಗಳ ಬಗ್ಗೆ ನೀವು ಚಿಂತಿತರಾಗಿದ್ದರೆ ಅದರ ಫಲಿತಾಂಶ ಕೇವಲ ಸಮಯದ ವ್ಯರ್ಥ ಮತ್ತು ಭವಿಷ್ಯದ ಪಶ್ಚಾತ್ತಾಪವಾಗಿರುತ್ತದೆ. ನಿಮ್ಮ ಸ್ವಂತ ನ್ಯೂನತೆಗಳನ್ನು ನೀವೊಬ್ಬರೇ ದೂರ ಮಾಡಿಕೊಳ್ಳಬಹುದು, ಬೇರೆ ಯಾರೂ ಅಲ್ಲ. ಉಳಿದವರೆಲ್ಲರೂ ನಿಮ್ಮ ನ್ಯೂನತೆಗಳಿಂದ ಲಾಭ ಪಡೆಯಲು ಮಾತ್ರ ಪ್ರಯತ್ನಿಸುತ್ತಾರೆ. ಸಾಧನೆಯೆಂದರೆ ಮತ್ತೇನಲ್ಲ, ಅದು ವಿಫಲ ವ್ಯಕ್ತಿಯೊಬ್ಬನ ನಿರಂತರ ಹೋರಾಟದ ಕಥೆಯಾಗಿದೆ. ಯಶಸ್ಸಿನ ವಿಷಯದಲ್ಲಿ ಯಶಸ್ಸು ನಮಗೆ ಹೆಚ್ಚೇನೂ ಕಲಿಸುವುದಿಲ್ಲ, ಆದರೆ ವೈಫಲ್ಯವು ನಮಗೆ ಹೆಚ್ಚಿನ ಪಾಠಗಳನ್ನು ಕಲಿಸುತ್ತದೆ. ನಿಮ್ಮ ಯಶಸ್ಸಿನ ಉತ್ಸಾಹವು ಗಟ್ಟಿಯಾಗಿದ್ದರೆ ವೈಫಲ್ಯವು ನಿಮ್ಮ ನಿರ್ಧಾರಗಳನ್ನು ಎಂದಿಗೂ ಮುರಿಯಲು ಸಾಧ್ಯವಿಲ್ಲ. ಇದು ಬೀಳುವುದು ಮತ್ತು ಏಳುವುದು ಮಾತ್ರವಲ್ಲ, ಬದಲಿಗೆ ಪದೇ ಪದೇ ನಿರಂತರವಾಗಿ ಪ್ರಯತ್ನಿಸುವ ವಿಷಯವಾಗಿದೆ. ನಿಮ್ಮ ವಿರುದ್ಧ ನಡೆಯುವ ಮಾತುಗಳನ್ನು ಮೌನವಾಗಿ ಕೇಳಿ. ನಂಬಿ, ಸಮಯವು ಅವರಿಗೆ ಉತ್ತಮ ಉತ್ತರವನ್ನು ನೀಡುತ್ತದೆ. ಸಮಯವು ಎಂದಿಗೂ ನಿಲ್ಲುವುದಿಲ್ಲ. ಇಂದು ಕೆಟ್ಟದಾಗಿದ್ದರೆ ನಾಳೆ ಖಂಡಿತ ಒಳ್ಳೆಯದು ಬರುತ್ತದೆ. ಹಾಗಾಗಿ ಕೆಟ್ಟ ಸಮಯದಲ್ಲಿ ಎಂದಿಗೂ ಗಾಬರಿಗೊಳ್ಳಬಾರದು. ಬದಲಿಗೆ ಕಷ್ಟಗಳನ್ನು ದೃಢವಾಗಿ ಎದುರಿಸಬೇಕು. ನಿಮ್ಮ ಕನಸು ಎಷ್ಟೇ ದೊಡ್ಡದಾಗಿರಲಿ, ನಿಮ್ಮ ಹೋರಾಟವೂ ಅಷ್ಟೇ ಕಠಿಣವಾಗಿರಬೇಕು. ಮನಸ್ಸಿನ ಕಲ್ಪನೆಯು ಅನುಮಾನವಾಗಿದ್ದರೆ ಜೀವನದ ಪಾಠವೇ ಅನುಭವವಾಗಿರುತ್ತದೆ. ನಿಮ್ಮ ಮನಸ್ಸಿನ ಕಲ್ಪನೆಯೇ ನಿಮ್ಮ ಯೋಚನೆಗಳನ್ನು ಸೃಷ್ಟಿಸುತ್ತದೆ ಮತ್ತು ಜೀವನದಲ್ಲಿ ಸಿಗುವ ಪಾಠಗಳಿಂದ ನಾವು ಅನುಭವವನ್ನು ಕಲಿಯುತ್ತೇವೆ. ಒಬ್ಬ ರಾಜನಂತೆ ಬದುಕಲು ಬಯಸುವುದಾದರೆ ನೀವು ಮೊದಲು ಗುಲಾಮನಂತೆ ಕಷ್ಟಪಟ್ಟು ಕೆಲಸ ಮಾಡಬೇಕು. ಕಷ್ಟಪಟ್ಟು ಕೆಲಸ ಮಾಡುವಾಗ ಬೆಂಬಲ ಸಿಗುವುದು ಯಾವಾಗಲೂ ಸ್ವಾಗತಾರ್ಹ. ವಿಭಾಗ 3: ಅಹಂಕಾರ, ವಿನಯ ಮತ್ತು ಆತ್ಮಗೌರವ. ಯಶಸ್ಸು ಸಾಧಿಸಲು ಅಥವಾ ಮುಂದೆ ಸಾಗಲು ನಾವು ಕಲಿಯಬೇಕಾದ ಪ್ರಮುಖ ಪಾಠವೆಂದರೆ ವಿನಯ ಮತ್ತು ಅಹಂಕಾರವನ್ನು ತ್ಯಜಿಸುವುದು. ಬಾಗದೆ ಖಾಲಿಯಾಗುವುದು ಅಸಾಧ್ಯ. ನಿಮ್ಮ ಅಂತರಂಗದಿಂದ ಅಹಂಕಾರವನ್ನು ಖಾಲಿ ಮಾಡಬೇಕಿದ್ದರೆ ಬಾಗುವುದೇ ಏಕೈಕ ಮಾರ್ಗ. ಬಾಗುವುದು ಕೇವಲ ತಲೆಯಿಂದ ಇರಬಾರದು, ಮನಸ್ಸಿನಿಂದಲೂ ಬಾಗುವುದು ಬಹಳ ಮುಖ್ಯ. ಬರೀ ತಲೆ ಬಾಗಿಸಿದರೆ ಭಗವಂತ ಸಿಗುವುದಿಲ್ಲ. ಒಬ್ಬ ಮನುಷ್ಯನು ಅಹಂಕಾರದ ಅಂಧಕಾರದಲ್ಲಿ ಮುಳುಗಿದಾಗ ಅವನಿಗೆ ತನ್ನ ತಪ್ಪುಗಳು ಕಾಣುವುದಿಲ್ಲ ಮತ್ತು ಇತರ ಮನುಷ್ಯರಲ್ಲಿರುವ ಒಳ್ಳೆಯತನವೂ ಕಾಣುವುದಿಲ್ಲ. ಇತರರನ್ನು ಸದಾ ಕೆಳಗೆ ತೋರಿಸಲು ಬಯಸುವ ಜನರು ತಾವು ವಾಸ್ತವವಾಗಿ ಎಷ್ಟು ಕೆಳಗೆ ಇಳಿಯುತ್ತಿದ್ದಾರೆ ಎನ್ನುವ ಅರಿವು ಅವರಿಗಿರುವುದಿಲ್ಲ. ನೀವು ಸಂತೋಷಕ್ಕಾಗಿ ಒಂದು ಕೆಲಸ ಮಾಡಿದರೆ ನಿಮಗೆ ಸಂತೋಷ ಸಿಗುವುದಿಲ್ಲ. ಆದರೆ ಸಂತೋಷವಾಗಿ ಕೆಲಸ ಮಾಡಿದರೆ ನಿಮಗೆ ಖಂಡಿತವಾಗಿಯೂ ಸಂತೋಷ ಸಿಗುತ್ತದೆ. ಜನರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾರೆ ಎಂಬ ಚಿಂತೆಯನ್ನು ನೀವು ಬಿಟ್ಟುಬಿಡಿ, ಏಕೆಂದರೆ ಅವರು ಸಹ ನೀವು ಅವರ ಬಗ್ಗೆ ಏನು ಯೋಚಿಸುತ್ತೀರಿ ಎಂಬ ಚಿಂತೆಯಲ್ಲಿ ಮುಳುಗುತ್ತಾರೆ. ನಿಮ್ಮನ್ನು ನೀವು ನಿಯಂತ್ರಣದಲ್ಲಿ ಇಟ್ಟುಕೊಂಡರೆ ನಿಮ್ಮ ಗೆಲುವನ್ನು ದೇವತೆಗಳು ಸಹ ಸೋಲಾಗಿ ಬದಲಾಯಿಸಲು ಸಾಧ್ಯವಿಲ್ಲ.
ನಿಮ್ಮ ಜೀವನವನ್ನು ನೀವೇ ಮೇಲೆ ಇರುವವನಿಗೆ ಒಪ್ಪಿಸಿಬಿಡಿ. ಏಕೆಂದರೆ ನಿಮ್ಮ ಜೀವನದಲ್ಲಿ ನೀವು ಎಷ್ಟು ಮಾಡಬಹುದು ಎನ್ನುವುದಕ್ಕಿಂತ ಅವನು ಒಂದು ಕ್ಷಣದಲ್ಲಿ ಅದಕ್ಕಿಂತ ಹೆಚ್ಚಿನದನ್ನು ಮಾಡಬಲ್ಲನು. ಇತರರನ್ನು ಮೆಚ್ಚಿಸಲು ಅಥವಾ ಇಂಪ್ರೆಸ್ ಮಾಡಲು ಪ್ರಯತ್ನಿಸಬೇಡಿ. ನೀವು ನಿಮ್ಮನ್ನು ಸುಧಾರಿಸಿಕೊಳ್ಳಿ, ನಿಮ್ಮನ್ನು ನೀವು ಇಂಪ್ರೂವ್ ಮಾಡಿಕೊಳ್ಳಿ. ಆಗ ಜನರು ತಾವಾಗೇ ನಿಮ್ಮಿಂದ ಪ್ರಭಾವಿತರಾಗುತ್ತಾರೆ. ಒಂದು ಸಮಯದಲ್ಲಿ ಒಂದು ಕೆಲಸ ಮಾಡಿ ಮತ್ತು ಆ ಕೆಲಸವನ್ನು ಮಾಡುವಾಗ ನಿಮ್ಮ ಸಂಪೂರ್ಣ ಆತ್ಮವನ್ನು ಅದರಲ್ಲಿ ಹಾಕಿಬಿಡಿ ಮತ್ತು ಉಳಿದ ಎಲ್ಲವನ್ನೂ ಮರೆತುಬಿಡಿ. ನಿಮ್ಮ ಬಗ್ಗೆ ಯಾರಿಗೂ ಕೇಳಬೇಡಿ, ಯಾವ ಫಕೀರನಿಗೂ ಕೇಳಬೇಡಿ. ಕೇವಲ ಕೆಲವು ಕ್ಷಣಗಳ ಕಾಲ ಕಣ್ಣು ಮುಚ್ಚಿ ನಿಮ್ಮ ಆತ್ಮಸಾಕ್ಷಿಗೆ ಕೇಳಿ. ನೀವು ಕಷ್ಟದಲ್ಲಿರುವಾಗ ಯಾರಿಂದಾದರೂ ಸಹಾಯ ಕೇಳುವ ಮುನ್ನ ಆಲೋಚಿಸಿ. ಏಕೆಂದರೆ ಸಂಕಷ್ಟವು ಸ್ವಲ್ಪ ಸಮಯದವರೆಗೆ ಮಾತ್ರ ಇರುತ್ತದೆ, ಆದರೆ ಆ ಸಹಾಯದ ಅನುಭವವು, ಆ ನೆನಪು ಜೀವಮಾನವಿಡೀ ಉಳಿಯುತ್ತದೆ. ವಿಭಾಗ 4: ಜೀವನದ ಪಾಠಗಳು ಮತ್ತು ಸಂಬಂಧಗಳ ಮೌಲ್ಯ. ನಮ್ಮ ಜೀವನದಲ್ಲಿ ಅನೇಕ ಸಂಬಂಧಗಳು ಬಂದಿ ಹೋಗುತ್ತವೆ. ಒಂದು ಮಾತು ನೆನಪಿನಲ್ಲಿ ಇರಲಿ, ನಿಮ್ಮನ್ನು ಯಾರು ದೂಷಿಸುತ್ತಾರೆಯೋ ಅವರನ್ನು ದೂಷಿಸಲು ಬಿಡಿ. ಏಕೆಂದರೆ ಅವರು ನಿಮ್ಮೊಂದಿಗೆ ಸಮಾನತೆಯನ್ನು ಸಾಧಿಸಲು ಸಾಧ್ಯವಾಗದವರು. ಸಮಾನತೆ ಮಟ್ಟಕ್ಕೆ ಬರಲಾಗದವರು ಮಾತ್ರ ಬೇರೆಯವರನ್ನು ದೂಷಿಸುತ್ತಾರೆ. ನಿಮ್ಮ ಬೆನ್ನ ಹಿಂದೆ ನಿಮ್ಮ ಬಗ್ಗೆ ಮಾತುಗಳು ಬಂದಾಗ ನೀವು ಗಾಬರಿಗೊಳ್ಳಬೇಡಿ. ಏಕೆಂದರೆ ಮಾತುಗಳು ಆ ವ್ಯಕ್ತಿಯ ಬಗ್ಗೆ ಮಾತ್ರ ನಡೆಯುತ್ತದೆ, ಯಾರಲ್ಲಿ ನಿಜವಾಗಿಯೂ ವಿಶೇಷವಾದ ವಿಷಯ ಇರುತ್ತದೆ. ನಾವು ಸುಳ್ಳು ಮಾತನಾಡಿದರೆ ಅದು ನಮಗೆ ಒಳ್ಳೆಯದಾಗಿ ಕಾಣುತ್ತದೆ, ಆದರೆ ಬೇರೊಬ್ಬರು ಸುಳ್ಳು ಮಾತನಾಡಿದರೆ ನಮಗೆ ಕೋಪ ಬರುತ್ತದೆ. ಸುಳ್ಳು ಎಷ್ಟೊಂದು ವಿಚಿತ್ರವಾಗಿದೆ. ನಿಮ್ಮ ಅತಿದೊಡ್ಡ ದುರ್ಬಲತೆಯನ್ನು ಬೇರೆಯವರ ಮುಂದೆ ಎಂದಿಗೂ ಬಹಿರಂಗಪಡಿಸಬೇಡಿ. ಇಲ್ಲದಿದ್ದರೆ ಜನರು ಅದರ ಲಾಭ ಪಡೆಯಲು ಪ್ರಾರಂಭಿಸುತ್ತಾರೆ. ಕೃತಜ್ಞತೆ ಮತ್ತು ನಂಬಿಕೆ ಬಹಳ ಮುಖ್ಯ. ಕಷ್ಟದ ಸಮಯದಲ್ಲಿ ನಿಮ್ಮನ್ನು ಬಿಟ್ಟು ಹೋಗುವ ಜನರಿಂದ ಎಂದಿಗೂ ಸಂಬಂಧವನ್ನು ಇಟ್ಟುಕೊಳ್ಳಬೇಡಿ. ಪ್ರೀತಿ ಮತ್ತು ವಿಧಿಯು ಎಂದಿಗೂ ಒಟ್ಟಿಗೆ ಸಾಗುವುದಿಲ್ಲ. ಏಕೆಂದರೆ ವಿಧಿಯಲ್ಲಿ ಯಾರು ಇರುತ್ತಾರೆಯೋ ಅವರೊಂದಿಗೆ ನಮಗೆ ಪ್ರೀತಿಯಾಗುವುದಿಲ್ಲ ಮತ್ತು ಯಾರನ್ನು ನಾವು ಪ್ರೀತಿಸುತ್ತೇವೆಯೋ ಅವರು ವಿಧಿಯಲ್ಲಿ ಇರುವುದಿಲ್ಲ. ರಾಧೆಯು ಶ್ರೀಕೃಷ್ಣನನ್ನು ಪ್ರೀತಿಯ ನಿಜವಾದ ಅರ್ಥವೇನು ಎಂದು ಕೇಳಿದಾಗ ಶ್ರೀಕೃಷ್ಣನು ನಕ್ಕು ಹೇಳಿದನು, ರಾಧೆ, ಎಲ್ಲಿ ಅರ್ಥವಿದೆಯೋ ಅಲ್ಲಿ ಪ್ರೀತಿಯಾದರೂ ಎಲ್ಲಿದೆ? ಪ್ರೀತಿ ಎಂಬುದು ಮನುಷ್ಯನನ್ನು ಎಂದಿಗೂ ಸೋಲಿಸಲು ಬಿಡದ ಒಂದು ಅನುಭವ. ಆದರೆ ದ್ವೇಷವು ಮನುಷ್ಯನನ್ನು ಎಂದಿಗೂ ಗೆಲ್ಲಲು ಬಿಡದ ಅನುಭವ. ಆದ್ದರಿಂದ ಯಾವಾಗಲೂ ಎಲ್ಲರೊಂದಿಗೆ ಪ್ರೀತಿಯನ್ನು ಇಟ್ಟುಕೊಳ್ಳಿ. ಒಬ್ಬ ವ್ಯಕ್ತಿ ಶಿಕ್ಷಣಕ್ಕಿಂತ ಮುಂಚೆ ಸಂಸ್ಕಾರವನ್ನು, ವ್ಯಾಪಾರಕ್ಕಿಂತ ಮುಂಚೆ ನಡವಳಿಕೆಯನ್ನು ಮತ್ತು ದೇವರ ಮೊದಲು ತಂದೆ ತಾಯಿಯನ್ನು ಗುರುತಿಸಿದರೆ ಅವನ ಜೀವನದಲ್ಲಿ ಎಂದಿಗೂ ಕಷ್ಟಗಳು ಬರುವುದಿಲ್ಲ. ಸ್ವಾರ್ಥದಿಂದ ಸಂಬಂಧಗಳನ್ನು ಸ್ಥಾಪಿಸಲು ನೀವು ಎಷ್ಟು ಪ್ರಯತ್ನಿಸಿದರೂ ಅವು ಎಂದಿಗೂ ಉಳಿಯುವುದಿಲ್ಲ. ಮತ್ತು ಪ್ರೀತಿಯಿಂದ ಮಾಡಿದ ಸಂಬಂಧಗಳನ್ನು ಮುರಿಯಲು ನೀವು ಎಷ್ಟು ಪ್ರಯತ್ನಿಸಿದರೂ ಅವು ಎಂದಿಗೂ ಮುರಿಯುವುದಿಲ್ಲ. ಪ್ರತಿಯೊಬ್ಬರಲ್ಲೂ ಅವರದೇ ಆದ ಶಕ್ತಿ ಮತ್ತು ಅವರದೇ ಆದ ದೌರ್ಬಲ್ಯವಿರುತ್ತದೆ. ಉದಾಹರಣೆಗೆ, ಮೀನು ಕಾಡಿನಲ್ಲಿ ಓಡಲು ಸಾಧ್ಯವಿಲ್ಲ ಮತ್ತು ಸಿಂಹವು ನೀರಿನಲ್ಲಿ ರಾಜನಾಗಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಎಲ್ಲರಿಗೂ ಮಹತ್ವ ನೀಡಬೇಕು. ಇಂದು ನಾವು ಸಹಿಸುವ ನೋವು ಮುಂದೆ ಅದೇ ನಮ್ಮ ಶಕ್ತಿಯಾಗಿ ಬದಲಾಗುತ್ತದೆ. ನಿಮ್ಮ ಬಗ್ಗೆ ಯಾರೂ ಕಾಳಜಿ ವಹಿಸುವುದಿಲ್ಲವೋ ಆ ಬೀದಿಯಲ್ಲಿ ನಿಮ್ಮ ಹೆಜ್ಜೆ ಇಡಬೇಡಿ. ನಿಮ್ಮ ಮೇಲೆ ಹೆಚ್ಚು ನಂಬಿಕೆ ಇಟ್ಟಿದ್ದವರಿಂದ ನಂಬಿಕೆ ಮುರಿದಿರುವುದನ್ನು ನೀವು ನೋಡಿದಾಗ ಆಗ ನಂಬಿಕೆಯ ಮೇಲೆಯೇ ನಂಬಿಕೆ ಕಳೆದು ಹೋಗುತ್ತದೆ. ಕೇವಲ ಕಸುವಿನ ಮಾತನ್ನು ಕೇಳಿ, ಆ ಕ್ಷಣದ ಕಸುವಿನ ಮಾತುಗಳನ್ನು ಕೇಳಿ ಯಾವುದೇ ನಿರ್ಧಾರವನ್ನು ತರಾತುರಿಯಲ್ಲಿ ತೆಗೆದುಕೊಳ್ಳಬೇಡಿ.
ಏಕೆಂದರೆ ಆತುರದಲ್ಲಿ ತೆಗೆದುಕೊಂಡ ನಿರ್ಧಾರವು ಸಾಮಾನ್ಯವಾಗಿ ತಪ್ಪಾಗುತ್ತದೆ. ಒಂದೊಂದು ಬಾರಿ ಕ್ಷಮಿಸಿ ನೀವು ಒಳ್ಳೆಯವರಾಗಿರಿ, ಆದರೆ ಅದೇ ವ್ಯಕ್ತಿಯನ್ನು ಮತ್ತೊಮ್ಮೆ ನಂಬಿ ಮೂರ್ಖರಾಗಬೇಡಿ. ವಿಭಾಗ 5: ಸಂತೋಷ ಮತ್ತು ಸಿದ್ಧತೆ. ಸಂತೋಷದಿಂದ ಇರಲು ನೀವು ಬಯಸಿದರೆ ಜನರ ಮಾತುಗಳ ಮೇಲೆ ಕಡಿಮೆ ಗಮನ ಹರಿಸಿ ಮತ್ತು ನಿಮ್ಮ ಸ್ವಂತ ವಿಚಾರಗಳ ಮೇಲೆ ಹೆಚ್ಚು ಗಮನ ನೀಡಿ. ನಿಮ್ಮ ರೆಕ್ಕೆಗಳನ್ನು ನಂಬಿ. ಗಾಳಿಯ ಸಹಾಯದಿಂದ ಕೇವಲ ಗಾಳಿಪಟಗಳು ಮಾತ್ರ ಹಾರುತ್ತವೆ. ನಿಮ್ಮ ಕಷ್ಟಗಳಿಗೆ ನೀವು ಇತರರನ್ನು ದೂಷಿಸುವುದರಿಂದ ನಿಮ್ಮ ತೊಂದರೆಗಳು ಎಂದಿಗೂ ಕಡಿಮೆಯಾಗುವುದಿಲ್ಲ. ನೀವು ಅದನ್ನು ಸ್ವತಃ ಪರಿಹರಿಸಿಕೊಳ್ಳಬೇಕು. ನೀವು ಸರಿಯಾಗಿದ್ದರೆ ನೀವು ಅದನ್ನು ಸರಿಯೆಂದು ಸಾಬೀತುಪಡಿಸಲು ಪ್ರಯತ್ನಿಸಬೇಡಿ. ನೀವು ಸರಿಯಾಗಿ ಉಳಿಯಿರಿ, ಸಮಯವೇ ಸ್ವತಃ ಸಾಕ್ಷಿ ನೀಡುತ್ತದೆ. ಗೆಲ್ಲುವಿಕೆಯು ಖಚಿತವಾಗಿದ್ದರೆ ಯಾರಾದರೂ ಅರ್ಜುನನಾಗಬಹುದು. ಆದರೆ ಸಾವು ಖಚಿತವಾದಾಗಲೂ ಅಭಿಮನ್ಯು ಆಗಲು ಧೈರ್ಯ ಬೇಕಾಗುತ್ತದೆ. ನಾವು ಏನನ್ನು ಪಡೆಯಲು ಸಾಧ್ಯವಿಲ್ಲವೋ ಅದನ್ನು ಪಡೆಯುವ ಬಯಕೆಯನ್ನು ಖಂಡಿತ ಇಟ್ಟುಕೊಳ್ಳಬೇಕು. ಆದರೆ ನಮಗೆ ಸಿಕ್ಕಿರುವ ಮೌಲ್ಯವನ್ನು ನಾವು ಎಂದಿಗೂ ಕಡೆಗಣಿಸಬಾರದು. ಒಬ್ಬರಿಗೊಬ್ಬರು ಗೌರವ ಕೊಡುವುದು ಕಡಿಮೆಯಾದಲ್ಲಿ ಆ ಸಂಬಂಧದಲ್ಲಿ ಪ್ರೀತಿಯ ಪರಿಣಾಮವು ಕೊನೆಗೊಳ್ಳುತ್ತದೆ. ನೀವು ಯಾರಿಗಿಂತ ಕಡಿಮೆ ಎಂದು ಎಂದಿಗೂ ಭಾವಿಸಬಾರದು. ನಾವು ಚಿಕ್ಕವರಾಗಿರಬಹುದು, ಆದರೆ ನಮ್ಮ ಹಿಂದೆ ಇರುವ ಶಕ್ತಿಯು ದೊಡ್ಡದಾಗಿದೆ. ಈ ಭಗವಂತನ ಶಕ್ತಿಯು ನಮ್ಮ ಹಿಂದಿದೆ. ಸಮಯಕ್ಕೆ ಸಮಯವಿಲ್ಲ, ಅದು ನಿಮಗೆ ಮತ್ತೆ ಸಮಯ ನೀಡಲು. ಯಾವುದನ್ನು ಬದಲಾಯಿಸಬಹುದೇ ಅದನ್ನು ಬದಲಾಯಿಸಿ. ಯಾವುದನ್ನು ಬದಲಾಯಿಸಲು ಸಾಧ್ಯವಿಲ್ಲವೋ ಅದನ್ನು ಒಪ್ಪಿಕೊಳ್ಳಿ. ಮತ್ತು ಯಾವುದನ್ನು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲವೋ ಅದರಿಂದ ದೂರವಿರಿ. ಆದರೆ ನಿಮ್ಮನ್ನು ನೀವು ಸಂತೋಷವಾಗಿ ಇಟ್ಟುಕೊಳ್ಳಿ. ಅದು ಕೂಡ ಒಂದು ದೊಡ್ಡ ಜವಾಬ್ದಾರಿಯಾಗಿದೆ. ಬಾಳಿನಲ್ಲಿ ರಿಸ್ಕ್ ತೆಗೆದುಕೊಳ್ಳಲು ಎಂದಿಗೂ ಭಯಪಡಬೇಡಿ. ನೀವು ಗೆದ್ದರೆ ನಿಮಗೆ ಯಶಸ್ಸು ಸಿಗುತ್ತದೆ ಮತ್ತು ಸೋತರೂ ಸಹ ನಿಮಗೆ ಪಾಠ ಸಿಗುತ್ತದೆ. ವಿಭಾಗ 6: ವಿವೇಕ ಮತ್ತು ಭಕ್ತಿ. Kanha ಹೇಳುತ್ತಾನೆ, ನೀನು ಏನು ಬಯಸುತ್ತೀಯೋ ಅದನ್ನೇ ಮಾಡುತ್ತೀಯ. ಆದರೆ ನಾನು ಏನು ಬಯಸುತ್ತೇನೆಯೋ ಅದೇ ಆಗುತ್ತದೆ. ಹಾಗಾಗಿ ನಾನು ಏನು ಬಯಸುತ್ತೇನೆ ಅದನ್ನೇ ನೀನು ಮಾಡು. ಆಗ ನೀನು ಏನು ಬಯಸುತ್ತೀಯೋ ಅದೇ ಆಗುತ್ತದೆ. ನೀವು ದೇವರಿಗೆ ಮಗುವಿನಂತೆ ವಿಶ್ವಾಸವನ್ನು ಇಡಿ. ನೀವು ಮಗುವನ್ನು ಗಾಳಿಯಲ್ಲಿ ಎಸೆದರೂ ಅದು ನಗುತ್ತದೆ, ಭಯಪಡುವುದಿಲ್ಲ. ಏಕೆಂದರೆ ನಿಮ್ಮನ್ನು ಬೀಳಲು ಬಿಡುವುದಿಲ್ಲ ಎಂದು ಆ ಮಗುವಿಗೆ ತಿಳಿದಿದೆ. ಸೇವೆ ಎಲ್ಲರಿಗೂ ಮಾಡಿ, ಆದರೆ ಯಾರಿಂದಲೂ ಏನನ್ನೂ ನಿರೀಕ್ಷಿಸಬೇಡಿ. ಏಕೆಂದರೆ ಸೇವೆಯ ನಿಜವಾದ ಬೆಲೆಯನ್ನು ಭಗವಂತ ಮಾತ್ರ ನೀಡಲು ಸಾಧ್ಯ, ಮನುಷ್ಯನಿಂದ ಸಾಧ್ಯವಿಲ್ಲ. ನಿಮ್ಮ ನಿಯತ್ತು ಶುದ್ಧವಾಗಿದ್ದರೆ ಒಂದು ಬಟ್ಟಲು ನೀರನ್ನು ಸಹ ದೇವರು ಸ್ವೀಕರಿಸುತ್ತಾನೆ. ಇಲ್ಲದಿದ್ದರೆ 5 ಬಗೆಯ ಪ್ರದರ್ಶನವೂ ವ್ಯರ್ಥ. ಹೇ ಕೃಷ್ಣ, ನಿಮ್ಮ ಹೊರತು ಬೇರೆ ಯಾರೂ ಅರ್ಥ ಮಾಡಿಕೊಳ್ಳುವವರು ಸಿಗುವುದಿಲ್ಲ. ಸಿಕ್ಕವರೆಲ್ಲರೂ ಕೇವಲ ಉಪದೇಶ ಮಾಡಿ ಹೋಗುತ್ತಾರೆ. ನಾವು ಯಾವಾಗಲೂ ದೊಡ್ಡ ಕನಸುಗಳನ್ನು ಕಾಣಬೇಕು. ನಿಮಗೆ ಚಂದ್ರ ಸಿಗದಿದ್ದರೆ ಏನಾಯಿತು? ನೀವು ಕನಿಷ್ಠ ಆಕಾಶದವರೆಗಾದರೂ ತಲುಪಿ. ಭಗವಂತನ ನಿರ್ಧಾರಗಳ ಬಗ್ಗೆ ಎಂದಿಗೂ ಸಂಶಯ ಪಡಬೇಡಿ. ನಿಮಗೆ ಶಿಕ್ಷೆ ಸಿಗುತ್ತಿದ್ದರೆ ನೀವು ಖಂಡಿತವಾಗಿಯೂ ಯಾವುದೋ ತಪ್ಪನ್ನು ಮಾಡಿದ್ದೀರಿ ಎಂದರ್ಥ. ಕೃಷ್ಣ ಹೊತ್ತು ಕೇಳುವವರು ಯಾರೂ ಇಲ್ಲದ ಜಾಗದಲ್ಲಿ ಕುಳಿತು ಅಳುವುದರಿಂದ ಬಹಳ ಶಾಂತಿ ಸಿಗುತ್ತದೆ. ದೇವರು ನಿಮ್ಮಿಂದ ಎಷ್ಟು ಸಮಯ ಕಾಯುವಂತೆ ಮಾಡುತ್ತಿದ್ದಾನೆಯೋ, ಸಮಯ ಬಂದಾಗ ಅವನು ನಿಮಗೆ ಎಷ್ಟು ಕೊಡುತ್ತಾನೆಂದರೆ ಅದನ್ನು ನೀವು ನಿಭಾಯಿಸಲು ಸಾಧ್ಯವಾಗುವುದಿಲ್ಲ. ನೀವು ಗುಲಾಮನಂತೆ ಶ್ರಮವಹಿಸಿದರೆ ಮಾತ್ರ ರಾಜನಂತೆ ಬದುಕಲು ಸಾಧ್ಯ.
ವಿಭಾಗ 7: ಜೀವನದ ಸತ್ಯ ಮತ್ತು ವೈಯಕ್ತಿಕ ಸುಧಾರಣೆ. ನಾವು ಅಂತಹ ಜನರಿಂದ ದೂರವಿರಬೇಕು, ಯಾರು ತಮ್ಮ ಕೆಲಸ ಆಗುವವರೆಗೆ ಮಾತ್ರ ನಮ್ಮನ್ನು ಗೌರವಿಸುತ್ತಾರೆ. ಎಲ್ಲರೂ ಎಷ್ಟೇ ದೂರವಾದರೂ ಆ ಸುದ್ದಿ ಎಲ್ಲರಿಗೂ ಇರುತ್ತದೆ. ಆದರೆ ಹತ್ತಿರದಲ್ಲಿ ಇರುವವರ ಮೌಲ್ಯದ ಅರಿವು ಸಹ ಇರುವುದಿಲ್ಲ. ನಿಮ್ಮ ನಡತೆಯ ಬಗ್ಗೆ ನೀವು ಯೋಚನೆ ಮಾಡಿ. ಯಾರೋ ಒಬ್ಬರು ನಮ್ಮ ಕೆಟ್ಟದ್ದನ್ನು ಮಾಡಿದರೆ ಅದು ಅವರ Karma. ಆದರೆ ನಾವು ಯಾರ ಕೆಟ್ಟದ್ದನ್ನು ಮಾಡಬಾರದು, ಅದೇ ನಮ್ಮ ಧರ್ಮ. ಯಾವುದೇ ಸಂಬಂಧವೂ ನಮ್ಮ ಸ್ವಂತ ಇಚ್ಛೆಯ ಮಾತ್ರ ಸೇರಿಕೊಳ್ಳುವುದಿಲ್ಲ. ನೀವು ಯಾವಾಗ, ಎಲ್ಲಿ, ಯಾರನ್ನು ಭೇಟಿಯಾಗಬೇಕು ಎನ್ನುವುದನ್ನು ಕೇವಲ ಮೇಲೆ ಇರುವವನು ಮಾತ್ರ ನಿರ್ಧರಿಸುತ್ತಾನೆ. ಜೀವನದಲ್ಲಿ ಇಬ್ಬರು ವ್ಯಕ್ತಿಗಳು ಇರುವುದು ಬಹಳ ಮುಖ್ಯ. ಒಬ್ಬ ಕೃಷ್ಣನಂತೆ, ಅವನು ಯುದ್ಧ ಮಾಡದಿದ್ದರೂ ನಿಮ್ಮ ಗೆಲುವು ಖಚಿತಪಡಿಸುತ್ತಾನೆ. ಇನ್ನೊಬ್ಬ ಕರ್ಣನಂತೆ, ಎದುರಿಗೆ ಸೋಲು ಕಂಡರೂ ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಸಣ್ಣ ಯೋಚನೆಗಳು ಸಂಶಯಗಳನ್ನು ಹುಟ್ಟುಹಾಕುತ್ತವೆ, ಆದರೆ ದೊಡ್ಡ ಯೋಚನೆಗಳು ಪರಿಹಾರಗಳನ್ನು ಹುಟ್ಟುಹಾಕುತ್ತವೆ. ಜೀವನ ನಡೆಸಲು ಎರಡು ಮಾರ್ಗಗಳಿವೆ. ಒಂದು, ನಿಮಗೆ ಇಷ್ಟವಾದದ್ದನ್ನು ಸಾಧಿಸಿಕೊಳ್ಳಿ, ಅಥವಾ ನೀವು ಏನನ್ನು ಸಾಧಿಸಿದ್ದೀರೋ ಅದನ್ನು ಇಷ್ಟಪಡಲು ಕಲಿಯಿರಿ. ನೀವು ಎಂದಿಗೂ ಸಣ್ಣವರಾಗಿರಿ, ಇದರಿಂದ ಪ್ರತಿಯೊಬ್ಬ ವ್ಯಕ್ತಿಯೂ ನಿಮ್ಮೊಂದಿಗೆ ಕುಳಿತುಕೊಳ್ಳಲು ಸಾಧ್ಯವಾಗುತ್ತದೆ. ಮತ್ತು ನೀವು ಅಷ್ಟೊಂದು ದೊಡ್ಡವರಾಗಿರಿ, ನೀವು ಎದ್ದಾಗ ಯಾರೂ ಕುಳಿತಿರುವುದಿಲ್ಲ. ಅಂತಹ ಗೌರವವಿರಲಿ ನಿಮ್ಮ ವ್ಯಕ್ತಿತ್ವದಲ್ಲಿ. ಖುದ್ದು ನಿಮ್ಮಿಂದ ಸೋತರೆ ಅದು ಬೇರೆ ವಿಷಯ, ಆದರೆ ನಾನು ಅದೃಷ್ಟದ ಮುಂದೆ ಎಂದಿಗೂ ಬಾಗುವವನಲ್ಲ. ಕಷ್ಟಗಳಿಗೆ ಹೇಳಿ ತಮ್ಮ ವೇಗವನ್ನು ಹೆಚ್ಚಿಸಲಿ, ಏಕೆಂದರೆ ನಾನು ನಿಲ್ಲುವವನಲ್ಲ. ನಿಮ್ಮ ಸ್ವಂತ ದೌರ್ಬಲ್ಯಗಳನ್ನು ತಿಳಿದುಕೊಂಡು ಅವುಗಳನ್ನು ದೂರ ಮಾಡಿಕೊಳ್ಳುವುದು ಯಶಸ್ಸಿನ ಕಡೆಗೆ ನಮ್ಮ ಮೊದಲ ಹೆಜ್ಜೆಯಾಗಿದೆ. ಪರಿಸ್ಥಿತಿಗಳು ನಿಮ್ಮ ಜೀವನದ ದಿಕ್ಕನ್ನು ಬದಲಿಸುವ ಮೊದಲು ಏಳಬೇಕು, ಧೈರ್ಯ ತೋರಿಸಬೇಕು ಮತ್ತು ನಿಮ್ಮ ಪರಿಸ್ಥಿತಿಗಳನ್ನೇ ನೀವು ಬದಲಾಯಿಸಬೇಕು. ಪ್ರತಿಯೊಂದು ಪ್ರಯತ್ನದಿಂದ ಯಶಸ್ಸು ಸಿಗಬಹುದು, ಆದರೆ ಪ್ರತಿ ಯಶಸ್ಸಿಗೂ ಪ್ರಯತ್ನವು ಖಂಡಿತವಾಗಿ ಕಾರಣವಾಗಿರುತ್ತದೆ. ನಿಮ್ಮಲ್ಲಿ ಆಳವಾದ ಹೃದಯದಿಂದ ಕೆಲಸ ಮಾಡಿದರೆ ಮಾತ್ರ ದೊಡ್ಡ ಕನಸುಗಳನ್ನು ಪೂರೈಸಲು ಸಾಧ್ಯ. ಸುಮ್ಮನೆ ಯಾರಿಗೂ ಯಶಸ್ಸು ಸಿಗುವುದಿಲ್ಲ. ಶ್ರಮದ ಬೆಂಕಿಯಲ್ಲಿ ಹಗಲು ರಾತ್ರಿ ಸುಡಬೇಕು. ನಿಮ್ಮ ಕಣ್ಣೀರುಗಳಲ್ಲಿ ಕೇವಲ ಭಗವಂತ ಮಾತ್ರ ಕೇಳಲು ಸಾಧ್ಯವಾಗುವಂತಹ ಮೌನವಾದ ಪ್ರಾರ್ಥನೆಗಳಿವೆ. ನಮ್ಮ ಪೂರ್ವಜನ್ಮದ ಪಾಪಗಳೇ ಇರಲಿ ಅಥವಾ ನಮ್ಮ ಅಜಾಗರೂಕತೆಯೇ ಇರಲಿ, ನಾವು ಯಾರನ್ನು ಪ್ರೀತಿಸುತ್ತೇವೆಯೋ ಅವರ ನೆನಪುಗಳಿಂದ ನಾವು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಮನುಷ್ಯ ತನ್ನನ್ನು ಎಷ್ಟು ಬೇಕಾದರೂ ಬಿಡುವಿಲ್ಲದಂತೆ ಇಟ್ಟುಕೊಳ್ಳಲಿ, ಆದರೆ ತಾನು ಯಾರನ್ನು ಪ್ರೀತಿಸುತ್ತಾನೋ ಅವರ ನೆನಪುಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಇಂದಿನ ಹೋರಾಟದ ಪೆಟ್ಟಿಗೆ ನೀವು ಹೆದರುತ್ತಿದ್ದರೆ ನಾಳೆ ಯಶಸ್ಸಿನ ಎತ್ತರವನ್ನು ಹೇಗೆ ನಿಭಾಯಿಸಲು ಸಾಧ್ಯ? ನೀವು ಮುಂದಿಟ್ಟ ಹೆಜ್ಜೆಗಳನ್ನು ಹಿಂತೆಗೆದುಕೊಳ್ಳಬೇಡಿ. ನೀವು ಗೆದ್ದೇ ಹಿಂದಿರುಗಬೇಕು. ವಿಭಾಗ 8: ಕೊನೆಯ ಪಾಠಗಳು ಮತ್ತು ಶರಣಾಗತಿ. ಗೀತೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಹೀಗೆ ಹೇಳುತ್ತಾನೆ, ನೀನು ಯಾರ ಬಗ್ಗೆ ಶೋಕ ಮಾಡುತ್ತೀಯೋ ಅವರು ಶೋಕಿಸಲು ಯೋಗ್ಯರಲ್ಲ. ಜ್ಞಾನವಂತರು ಬದುಕಿರುವವರಿಗಾಗಲಿ ಸತ್ತವರಿಗಾಗಲಿ ಶೋಕ ಮಾಡುವುದಿಲ್ಲ. ನೀವು ನಿಮ್ಮ ನೋವಿಗೆ ಈ ಜಗತ್ತನ್ನು ದೂಷಿಸಬೇಡಿ. ನಿಮ್ಮ ಮನಸ್ಸನ್ನು ನೀವು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಮನಸ್ಸಿನ ಬದಲಾವಣೆಯೇ ನಿಮ್ಮ ದುಃಖಗಳ ಅಂತ್ಯವಾಗಿದೆ. Kanha ಹೇಳುತ್ತಾನೆ, ನೀನು ನಿನ್ನ ಕಲ್ಯಾಣವನ್ನು ಬಯಸುವುದಾದರೆ ಎಲ್ಲಾ ರೀತಿಯ ಉಪದೇಶಗಳನ್ನು, ಎಲ್ಲಾ ಧರ್ಮಗಳನ್ನು ತ್ಯಜಿಸಿ ನನ್ನ ಶರಣಿಗೆ ಬಾ. ನಾನು ನಿಮಗೆ ಮುಕ್ತಿಯನ್ನು ನೀಡ್ತೇನೆ. ಒಂದು ಮಾತನ್ನು ನೆನಪಿಡಿ, ಮೌನವು ಉತ್ತಮ ಉತ್ತರವಾಗಿದೆ. ನಿಮ್ಮ ಮಾತುಗಳಿಗೆ ಮೌಲ್ಯ ನೀಡದ ವ್ಯಕ್ತಿಗೆ ಮೌನವೇ ಉತ್ತಮ ಉತ್ತರ. ನಾವು ಈ ಜಗತ್ತಿನಲ್ಲಿ ಶಾಂತಿಯನ್ನು ಎಂದಿಗೂ ಪಡೆಯಲು ಸಾಧ್ಯವಿಲ್ಲ.
ನಾವು ನಮ್ಮ ಅಂತರಂಗದಿಂದ ಶಾಂತವಾಗಿರುವವರೆಗೂ. ಮನುಷ್ಯನ ಆಸೆಗಳು ಅನಂತವಾಗಿವೆ. ಆಸೆಗಳು ಈಡೇರದಿದ್ದರೆ ಕೋಪ ಹೆಚ್ಚಾಗುತ್ತದೆ ಮತ್ತು ಆಸೆಗಳು ಈಡೇರಿದರೆ ಲೋಭ ಹೆಚ್ಚಾಗುತ್ತದೆ. ಆದ್ದರಿಂದ ಜೀವನದ ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ತಾಳ್ಮೆಯನ್ನು ಕಾಯ್ದುಕೊಳ್ಳಿ ಮತ್ತು ಆಸೆಗಳನ್ನು ಸೀಮಿತಗೊಳಿಸಿ. ನಡೆಯುವೆ ಎಂದು ನಿರ್ಧರಿಸಿದ ನಂತರ ಕಾಲುಗಳ ಮೇಲೆ ನಡೆಯಬೇಕು. ಬೇರೆಯವರ ಮೇಲೆ ಏಕೆ ವಿಶ್ವಾಸ ಇಡುತ್ತೀಯಾ? ಯಾವಾಗಲೂ ನಿನ್ನದೇ ಕಾಲುಗಳ ಮೇಲೆ ನಡೆಯಬೇಕಲ್ಲವೇ? ನೀವು ನಿರಂತರವಾಗಿ ಎಡವಿ ಬಿದ್ದರೂ ನೀವು ಹಾರಾಟವನ್ನು ಕಲಿಯಬೇಕು. ಕನಸುಗಳನ್ನು ಪೂರ್ಣಗೊಳಿಸಲು ನಿಮ್ಮೊಂದಿಗೆ ನೀವೇ ಹೋರಾಡಬೇಕಾಗುತ್ತದೆ. ನೀವು ಹಿಂತಿರುಗಿ ಬರಬೇಕೆಂದರೆ ಆ ವ್ಯಕ್ತಿಯೇ ಹಿಂತಿರುಗಿ ಬರುತ್ತಾನೆ. ಆದರೆ ನೀವು ಯಾರಿಗೆ ನಿಮ್ಮಿಂದ ದೂರ ಹೋಗಲು ಭಯವಿದೆಯೋ ಅವರಿಗೆ ಮಾತ್ರ ಮೌಲ್ಯ ಕೊಡಿ. ಜೀವನದಲ್ಲಿ ದೊಡ್ಡ ಜವಾಬ್ದಾರಿಗಳಿದ್ದರೆ ನಿದ್ರೆ ಮಾಯವಾಗುತ್ತದೆ. ರಾತ್ರಿಯಲ್ಲಿ ಎಚ್ಚರವಾಗಿರುವ ಪ್ರತಿಯೊಬ್ಬ ಮನುಷ್ಯನೂ ಪ್ರೇಮಿಯಾಗಿರುವುದಿಲ್ಲ. ಬದಲಾವಣೆ ನಿಮ್ಮಿಂದ ಏನನ್ನು ಮಾಡಬಹುದೆಂದು ನೀವು ನಿರೂಪಿಸಿ. ನಿಮ್ಮ ಉದ್ದೇಶ, ನಿಮ್ಮ ಕಾರ್ಯ, ನಿಮ್ಮ ವೇಷಭೂಷಣ ಎಲ್ಲವೂ ಪರಮಾತ್ಮನಿಗೆ ಸಮರ್ಪಿತವಾಗಿರಲಿ. ಕೃಷ್ಣ ಸಂದೇಶದ ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ಲರ ಅಮೂಲ್ಯ ಸಮಯವನ್ನು ಈ ಜ್ಞಾನದ ಜೊತೆಗೆ ಕಳೆದಿದ್ದೀರಿ. ನೀವು ಈ ಸಂದೇಶಗಳ ಆಳವನ್ನು ಅರಿತುಕೊಂಡಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ನಿಜವಾದ ಸಂತೋಷವು ನಿಮ್ಮ ಯೋಚನೆ, ಹೇಳಿಕೆ ಮತ್ತು ಕಾರ್ಯಗಳಲ್ಲಿ ಸಮಾನತೆ ಇರುವಾಗ ಮಾತ್ರ ಇರುತ್ತದೆ. ನಿಮ್ಮ ಮನಸ್ಸು, ಬುದ್ಧಿ ಮತ್ತು ಇಂದ್ರಿಯಗಳೊಂದಿಗೆ ಅನಾಸಕ್ತರಾಗಿ ಕರ್ಮಗಳನ್ನು ಮಾಡುವವನು, ಆ ಕರ್ಮಯೋಗಿಯು ಮನಸ್ಸು ಮತ್ತು ಬುದ್ಧಿಯ ಶುದ್ಧಿಗಾಗಿ ಮಾತ್ರ ಕರ್ಮ ಮಾಡುತ್ತಾನೆ. ನಿಮಗೆ ಈ ವಿಡಿಯೋದಿಂದ ಒಂದು ಸಣ್ಣ ಪಾಠವಾದರೂ ಸಿಕ್ಕಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ವಿಭಾಗದಲ್ಲಿ ಜೈ ಶ್ರೀ ರಾಧಾಕೃಷ್ಣ ಎಂದು ಬರೆಯುವ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ನೀವು ಕೃಷ್ಣ ಸಂದೇಶ ಚಾನೆಲ್ ಹೊಸಬರಾಗಿದ್ದರೆ ಇಂತಹ ಜ್ಞಾನಪ್ರದ ವಿಡಿಯೋಗಳಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಶ್ರೀಕೃಷ್ಣನ ಕೃಪೆಯು ನಿಮ್ಮೆಲ್ಲರೊಂದಿಗೆ ಸದಾ ಇರಲಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.